ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನೋಬಲ, ವಸ್ತು ಪರಿವರ್ತನೆ. ಹಿಮಾಲಯದ ಪ್ರಸಿದ್ಧ ಪುಣ್ಯಧಾಮವಾದ ಬದರಿನಾಥಕ್ಕೆ ಪ್ರಯಾಣ ಮಾಡಲು 1942ರಲ್ಲಿ ಹೊರಟೆ. ಮಾರ್ಗದಲ್ಲಿ ಗಂಗಾ ನದಿಯ ದಡದಲ್ಲಿ ಸ್ಥಾಪಿತವಾಗಿರುವ ಶ್ರೀನಗರ ಎಂದು ಕರೆಯುವ ಒಂದು ಸ್ಥಳವಿದೆ. ಶ್ರೀನಗರದಿಂದ 5 ಮೈಲಿ ದೂರದಲ್ಲಿ ಒಂದು ಚಿಕ್ಕ ಶಕ್ತಿ ದೇವಸ್ಥಾನವಿದೆ. ಅದರಿಂದ ಕೇವಲ 2 ಮೈಲಿಗಳ ಫಾಸಲೆಯ ತಗ್ಗು ಪ್ರದೇಶದಲ್ಲಿ ಅಘೋರಿ ಬಾಬಾ ಅವರ ಗುಹೆಯಿತ್ತು. ಅಘೋರ ಪಂಥವು ಒಂದು ನಿಗೂಢವಾದ ಅಧ್ಯಯನ ವಿಚಾರವಾಗಿದ್ದು, ಇದರ ವಿವರಗಳ ಗ್ರಂಥಗಳಲ್ಲಿ ವಿರಳವಾಗಿ ಉಲ್ಲೇಖಿತವಾಗಿರುವುದಲ್ಲದೆ ಭಾರತದ ಸ್ವಾಮಿಗಳು ಹಾಗೂ ಯೋಗಿಗಳಿಗೆ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯವಾದ ಸಂಗತಿಯಾಗಿದೆ. ಇದೊಂದು ಗೂಢವಾದ ಮಾರ್ಗವಾಗಿದ್ದು ಸೌರವಿಜ್ಞಾನವನ್ನು ಒಳಗೊಳ್ಳುತ್ತದೆ. ರೋಗ ನಿವಾರಕ ಉಪಯೋಗಕ್ಕೂ ಇದನ್ನು ಬಳಸಲಾಗುತ್ತದೆ. ಈ ವಿಜ್ಞಾನವು ಪ್ರಾಣಕ್ಕಿಂತಲೂ ಸೂಕ್ಷ್ಮತರವಾದ ಜೀವನದ ಸೂಕ್ಷ್ಮ ಶಕ್ತಿಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಕರಗತ ಮಾಡಿಕೊಳ್ಳಲು ಉದ್ದಿಷ್ಟವಾಗಿದೆ. ಇಹದ ಮತ್ತು ಪರದ ಜೀವನಗಳ ಮಧ್ಯೆ ಇದು ಸಂಬಂಧ ಸೇತುವನ್ನು ನಿರ್ಮಿಸುತ್ತದೆ. ಅಘೋರಿ ವಿಜ್ಞಾನವನ್ನು ಸಾಧನೆ ಮಾಡುವ ಕೇವಲ ಕೆಲವೇ ಯೋಗಿಗಳಿದ್ದಾರೆ. ಇಂಥವರು ತಮ್ಮ ವಿಚಿತ್ರವಾದ ವಿಧಾನಗಳಿಂದಾಗಿ ಜನರಿಂದ ಬಹುತೇಕವಾಗಿ ದೂರವಿಡಲ್ಪಟ್ಟಿರುತ್ತಾರೆ. ಶ್ರೀನಗರದ ಸುತ್ತಲೂ ಪ್ರದೇಶದ ಹಳ್ಳಿಗರು ಅಘೋರಿ ಬಾಬಾರ ಬಗ್ಗೆ ತುಂಬ ಭೀತರಾಗಿರುತ್ತಿದ್ದರು. ಯಾವತ್ತೂ ಅವರ ಸಮೀಪ ಹೋದದ್ದಿಲ್ಲ. ಯಾಕೆಂದರೆ ಯಾರಾದರೂ ಅವರನ್ನು ಸಂಪರ್ಕಿಸಿದಾಗ ಬಾಬಾರವರು ವಾಚಮಗೋಚರವಾಗಿ ಬೈಯುತ್ತಾ ಅವರತ್ತ ಕಲ್ಲು ಬೀರುತ್ತಿದ್ದರು. ದೃಢಕಾಯರಾಗಿದ್ದ ಅವರು ಸುಮಾರು 6 ಅಡಿ 5 ಅಂಗುಲ ಎತ್ತರ ಇದ್ದರು. ಅವರ ವಯಸ್ಸು ಸುಮಾರು 75 ವರ್ಷ ಇರಬಹುದು. ಉದ್ದವಾದ ಕೂದಲು ಮತ್ತು ಗಡ್ಡ ಬಿಟ್ಟಿದ್ದ ಅವರು ಗೋಣಿ ಬಟ್ಟೆಯ ಲಂಗೋಟಿ ಧರಿಸುತ್ತಿದ್ದರು. ಒಂದಿಷ್ಟು ಗೋಣಿತಾಟಿನ ಚೂರುಗಳ ಹೊರತು ಅವರ ಗುಹೆಯಲ್ಲಿ ಇನ್ನೇನೂ ಇರಲಿಲ್ಲ. ನಾನು ಅವರನ್ನು ನೋಡಲು ಹೋದೆ. ರಾತ್ರಿಯನ್ನು ಅಲ್ಲೇ ಕಳೆಯಬಹುದು, ಅವರಿಂದ ಏನಾದರೂ ಕಲಿಯಬಹುದು ಎಂಬ ಎಣಿಕೆ ನನ್ನದು. ಸ್ಥಳೀಯ ಪಂಡಿತರೊಬ್ಬರನ್ನು ದಾರಿ ತೋರಿಸಲು ಕೇಳಿಕೊಂಡೆ. ಆ ಪಂಡಿತರು ಹೇಳಿದರು, ಈ ಅಘೋರಿ ಋಷಿಯಲ್ಲ, ಕೊಳಕು ಮನುಷ್ಯ, ನೀವು ಅವನನ್ನು ನೋಡುವುದು ಬೇಡ. ಬಾಬಾರ ಗುಹೆಗೆ ಕರೆದುಕೊಂಡು ಹೋಗುವಂತೆ ಪಂಡಿತರನ್ನು ಒತ್ತಾಯಿಸಿದೆ. ಪಂಡಿತರಿಗೆ ನನ್ನ ಹಾಗೂ ನನ್ನ ಗುರುಗಳ ವಿಚಾರ ಚೆನ್ನಾಗಿ ಗೊತ್ತಿತ್ತು. ಸಂಜೆಗತ್ತಲಿಗಿಂತ ಮುಂಚೆ ನಾವು ಅಲ್ಲಿಗೆ ತಲುಪಿದೆವು. ಅಘೋರಿ ಬಾಬಾ ತನ್ನ ಗುಹೆ ಹಾಗೂ ಗಂಗೆಯ ನಡುವೆ ಒಂದು ಬಂಡೆಯ ಮೇಲೆ ಕುಳಿತಿರುವುದು ಕಾಣಿಸಿತು. ನಮ್ಮನ್ನು ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆ ಹೇಳಿದರು. ನನ್ನ ಬೆನ್ನ ಹಿಂದೆ ನನ್ನನ್ನು ಬೈತೀಯ, ಇಲ್ಲಿ ಬಂದು ಕೈಜೋಡಿಸಿ ನಮಸ್ಕಾರ ಮಾಡ್ತೀಯಾ ಎಂದು ಆ ಪಂಡಿತನನ್ನು ಗದರಿಸಿದರು. ಅಲ್ಲಿಂದ ಜಾಗ ಖಾಲಿ ಮಾಡಬಯಸಿದಾಗ ಅಘೋರಿ ಬಾಬಾ ಹೇಳಿದರು, ನಿಲ್ಲು, ನದಿಗೆ ಹೋಗಿ ಒಂದು ಕೊಡ ನೀರು ತಾ. ಗಾಬರಿಗೊಂಡ ಪಂಡಿತರು ನೀರು ತಂದಾಗ ಅಘೋರಿ ಬಾಬಾ ಪಂಡಿತರಿಗೆ ಒಂದು ಸೀಳುಗತ್ತಿಯನ್ನು ಕೊಟ್ಟು, ನದಿಯಲ್ಲಿ ಒಂದು ಹೆಣ ತೇಲ್ತಾ ಇದೆ, ಅದನ್ನು ದಡಕ್ಕೆ ಎಳೆದು ಹಾಕಿ ತೊಡೆ ಮತ್ತು ಕಣಕಾಲಿನ ಮೀನಖಂಡಗಳನ್ನು ಮತ್ತು ಕೆಲವು ಪೌಂಡುಗಳಷ್ಟು ಮಾಂಸವನ್ನು ಕತ್ತರಿಸಿ ತೆಗೆದುಕೊಂಡು ಬಾ ಎಂದು ಹೇಳಿದರು. ಅಘೋರಿಯ ಒತ್ತಾಯ ಪಂಡಿತರನ್ನು ನಡುಗಿಸಿತು. ಅವರು ಕಂಪಿಸಿದರು. ನಾನೂ ಅಧೀರನಾದೆ. ಪಂಡಿತರಂತೂ ತೀವ್ರವಾಗಿ ಘಾಸಿಗೊಂಡಿದ್ದಲ್ಲದೆ ಅಘೋರಿ ಬಾಬಾರ ಬಯಕೆಯನ್ನು ಪೂರೈಸಬಯಸಲಿಲ್ಲ. ಆದರೆ ಅಘೋರಿ ಕೆಂಡ ಕಾರುತ್ತಾ, ಇಲ್ಲವೇ ನೀನು ಹೆಣ ಕಡಿದು ಮಾಂಸ ತೆಗೆದುಕೊಂಡು ಬಾ, ಅಥವಾ ನಿನ್ನನ್ನೇ ಕಡಿದು ನಿನ್ನ ಮಾಂಸವನ್ನೇ ತೆಗೆದುಕೊಳ್ಳುತ್ತೇನೆ, ನೀನು ಯಾವುದನ್ನು ಆಯ್ಕೆ ಮಾಡಿಕೊಳ್ತೀಯಾ ಎಂದು ಅಬ್ಬರಿಸಿದರು. ಬಡಪಾಯಿ ಪಂಡಿತರು ತೀವ್ರವಾಗಿ ಗಾಬರಿಗೊಂಡರು. ಭಯಗ್ರಸ್ತರಾಗಿ ಹೆಣದ ಬಳಿ ಹೋಗಿ ಅದರ ಮಾಂಸ ಕಡಿಯತೊಡಗಿದರು. ಅವರು ಎಷ್ಟೊಂದು ವಿಚಲಿತರಾಗಿದ್ದರೆಂದರೆ ಆಕಸ್ಮಿಕವಾಗಿ ತಮ್ಮ ಎಡಗೈನ ಮೊದಲೆರಡು ಬೆರಳುಗಳನ್ನು ಕತ್ತರಿಸಿಕೊಂಡರು. ರಕ್ತ ಧಾರೆಯಾಗಿ ಸುರಿಯತೊಡಗಿತು. ಮಾಂಸವನ್ನು ಬಾಬಾರ ಬಳಿಗೆ ತಂದರು. ಪಂಡಿತರಾಗಲಿ ನಾನಾಗಲಿ ಸಹಜ ಸ್ಥಿತಿಯಲ್ಲಿರಲಿಲ್ಲ. ಪಂಡಿತರು ಹತ್ತಿರ ಬಂದಾಗ ಅಘೋರಿ ಬಾಬಾ ಪಂಡಿತರ ಕತ್ತರಿಸಿದ ಬೆರಳ ಭಾಗವನ್ನು ಮುಟ್ಟಿದರು. ತಕ್ಷಣವೇ ಗಾಯ ಮಾಯ್ದು ಹೋಯಿತು. ಅಲ್ಲಿ ಗಾಯದ ಕಲೆ ಕೂಡ ಉಳಿದಿರಲಿಲ್ಲ. ಅಘೋರಿ ಬಾಬಾ ಪಂಡಿತರಿಗೆ ಮಾಂಸದ ಚೂರುಗಳನ್ನು ಮಡಕೆಯೊಳಗೆ ಹಾಕುವಂತೆ, ಮಡಕೆಯನ್ನು ಒಲೆಯ ಮೇಲಿಡುವಂತೆ, ಅದರ ಬಾಯನ್ನು ಕಲ್ಲಿನಿಂದ ಮುಚ್ಚುವಂತೆ ಆಜ್ಞೆ ಮಾಡಿದರು. ಈ ಯುವ ಸ್ವಾಮಿ ಹಸಿದಿದ್ದಾನೆ, ನೀನೂ ಊಟ ಮಾಡಬೇಕು, ಇದು ನಿನಗೆ ತಿಳಿಯಬಾರದೇ ಎಂದು ಕೇಳಿದರು. ನಾವಿಬ್ಬರು, ಸ್ವಾಮೀಜಿ, ನಾವು ಸಸ್ಯಾಹಾರಿಗಳು ಎಂದೆವು. ಬಾಬಾ ನಮ್ಮ ಮಾತಿನಿಂದ ರೇಗಿ ನನಗೆ ಹೇಳಿದರು, ನಾನು ಮಾಂಸಾಹಾರಿ ಅಂದುಕೊಂಡೆಯೇನು? ನಾನೊಬ್ಬ ಕೊಳಕು ಮನುಷ್ಯ ಎಂಬುದಾಗಿ ಈ ಜನ ಮಾತನಾಡಿಕೊಳ್ಳುವುದನ್ನು ನೀನೂ ನಂಬ್ತೀಯೇನು? ನಾನೂ ಸಸ್ಯಾಹಾರಿಯೇ. 10 ನಿಮಿಷಗಳ ನಂತರ ಅಲ್ಲಿದ್ದ ಒಂದು ಮಡಕೆ ತರುವಂತೆ ಪಂಡಿತರಿಗೆ ಹೇಳಿದರು. ಅವರು ಒಂದಷ್ಟು ದೊಡ್ಡ ಎಲೆಗಳನ್ನು ಸಂಗ್ರಹಿಸ ಹೇಳಿದರು. ಈ ಎಲೆಗಳನ್ನು ನೆಲದ ಮೇಲೆ ಹರಡಿಬಿಡಿ, ಅಡಿಗೆ ಬಡಿಸೋಣ. ನಡುಗುವ ಕೈಗಳಿಂದ ಪಂಡಿತರು ಹಾಗೆ ಮಾಡಿದರು. ಆಗ ಅಘೋರಿ ಬಾಬಾ ಮಣ್ಣಿನ ಬಟ್ಟಲುಗಳನ್ನು ತರುವ ಸಲುವಾಗಿ ಗುಹೆಯೊಳಗಡೆ ಹೋದರು. ಅವರು ಒಳಗೆ ಹೋಗಿದ್ದಾಗ ಪಂಡಿತರು ಪಿಸುಮಾತಿನಲ್ಲಿ ನನಗೆ ಹೇಳಿದರು, ಇದೆಲ್ಲ ಆದರೆ ನಾನು ಬದುಕಿ ಉಳಿಯಲಾರೆನೆಂದು ತೋರುತ್ತದೆ. ಜೀವಮಾನವಿಡೀ ನಾನು ಕಲಿತ ಸಾಧನೆ ಮಾಡಿದ ಎಲ್ಲದಕ್ಕೂ ವಿರುದ್ಧವಾದುದು ಇದು. ನಾನು ಬದುಕಿರಲೇಬಾರದು. ನೀವು ನನ್ನನ್ನು ಏನು ಮಾಡಿಬಿಟ್ಟಿರಿ? ಇಲ್ಲಿಗ್ಯಾಕೆ ಕರೆತರಬೇಕಾಗಿತ್ತು? ಸುಮ್ಮನಿರಿ, ತಪ್ಪಿಸಿಕೊಳ್ಳೋದು ಸಾಧ್ಯವಿಲ್ಲ. ಆದ್ದರಿಂದ ಕೊನೆ ಪಕ್ಷ ಏನಾಗುತ್ತದೆ ಅನ್ನೋದನ್ನಾದರೂ ನೋಡಿಬಿಡೋಣ ಎಂದು ಹೇಳಿದೆ ನಾನು. ಅಘೋರಿ ಬಾಬಾ ಅಡುಗೆಯನ್ನು ಬಡಿಸುವಂತೆ ಪಂಡಿತನಿಗೆ ಹೇಳಿದರು. ಪಂಡಿತರು ಮುಚ್ಚಳವನ್ನು ತೆರೆದು ನನ್ನ ಬಟ್ಟಲಿಗೆ ಬಡಿಸತೊಡಗಿದಾಗ ನೋಡುತ್ತೇವೆ. ಆಶ್ಚರ್ಯವೆಂದರೆ ಚೀಸ್ ಮತ್ತು ಸಕ್ಕರೆಯಿಂದ ತಯಾರು ಮಾಡಿದ ರಸಗುಲ್ಲ ಕಾಣುತ್ತಿದೆ. ಇದು ನನಗೆ ಪ್ರಿಯವಾದ ತಿನಿಸು. ಅಲ್ಲದೆ ನಾನು ಬಾಬಾರ ಗುಹೆಗೆ ನಡೆದು ಬರುವಾಗ ಕೂಡ ಇದರ ಬಗ್ಗೆ ನೆನಪು ಮಾಡಿಕೊಳ್ಳುತ್ತಾ ಬರುತ್ತಿದ್ದೆ. ಎಲ್ಲ ವಿಚಿತ್ರವಾಗಿದೆ ಎಂದುಕೊಂಡೆ. ಅಘೋರಿ ಹೇಳಿದರು, ಈ ಸಿಹಿ ತಿಂಡಿಯಲ್ಲಿ ಮಾಂಸವಿಲ್ಲ. ನಾನು ಸಿಹಿಯನ್ನು ತಿಂದೆ. ಪಂಡಿತರೂ ಸಹ ತಿನ್ನಲೇಬೇಕಾಯಿತು. ಅದು ತುಂಬಾ ರುಚಿಯಾಗಿತ್ತು. ಉಳಿದದ್ದನ್ನು ಹಳ್ಳಿಗರಿಗೆ ಹಂಚುವ ಸಲುವಾಗಿ ಪಂಡಿತರಿಗೆ ನೀಡಲಾಯಿತು. ನಾವು ಕಣ್ಣುಕಟ್ಟು ವಿದ್ಯೆಯಿಂದ ಮೋಸ ಹೋಗಿಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಡುವ ಸಲುವಾಗಿ ಹೀಗೆ ಮಾಡಲು ಹೇಳಿದ್ದು. ಗುಹೆಯಿಂದ 3 ಮೈಲಿ ದೂರದಲ್ಲಿದ್ದ ಊರಿಗೆ ಪಂಡಿತರು ಕತ್ತಲಲ್ಲಿ ಒಬ್ಬಂಟಿಯಾಗಿಯೇ ಹೊರಟರು. ಈ ಆಹಾರವನ್ನು ರೂಪಾಂತರ ಮಾಡಿದ್ದು ಹೇಗೆ ಎಂಬ ರಹಸ್ಯವನ್ನು ಭೇದಿಸಲು ಹಾಗೂ ದಿಗ್ಭ್ರಮೆ ಹಿಡಿಸುವ ಅವರ ಜೀವನ ವಿಧಾನವನ್ನು ಅರ್ಥ ಮಾಡಿಕೊಳ್ಳಲು ನಾನು ಅಲ್ಲೇ ಇರಬಯಸಿದೆ. ಹೆಣದ ಮಾಂಸವನ್ನು ಬೇಯಿಸಿದ್ದು ಯಾಕೆ ಹಾಗೂ ಅದು ಸಿಹಿ ಪದಾರ್ಥವಾಗಿದ್ದಾದರೂ ಹೇಗೆ? ಅವರು ಇಲ್ಲಿ ಯಾಕೆ ಏಕಾಗಿಯಾಗಿದ್ದಾರೆ ಎಂದು ಆಶ್ಚರ್ಯಗೊಂಡೆ. ಅಂಥ ಜನಗಳ ಬಗ್ಗೆ ಕೇಳಿದ್ದೆನಾದರೂ ಮುಖಾಮುಖಿಯಾಗಿ ನೋಡುವ ಅವಕಾಶ ಸಿಕ್ಕಿದ್ದು ಇದೇ ಮೊದಲು. ನಾನು 2 ಗಂಟೆಗಳ ಕಾಲ ಧ್ಯಾನ ಮಾಡಿದ ನಂತರ ನಾವು ಗ್ರಂಥಗಳ ಬಗ್ಗೆ ಮಾತಾಡತೊಡಗಿದೆವು. ಅವರು ಅಸಾಧಾರಣ ಮೇಧಾವಿ ಮಾತ್ರವಲ್ಲ, ವಿಸ್ತೃತ ಅಧ್ಯಯನಾನುಭಾವಿಗಳೂ ಆಗಿದ್ದರು. ಅವರ ಸಂಸ್ಕೃತ ಎಷ್ಟೊಂದು ಅಡಕ ಹಾಗೂ ಕ್ಲಿಷ್ಟವಾಗಿತ್ತೆಂದರೆ ಅವರು ಮಾತಾಡಿದ ಪ್ರತಿ ಸಂದರ್ಭದಲ್ಲಿಯೂ ನಾನು ಉತ್ತರ ನೀಡುವುದಕ್ಕಿಂತ ಮುಂಚೆ ಅವರು ಹೇಳಿದ್ದೇನೆಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಕೆಲವು ನಿಮಿಷಗಳು ಬೇಕಾಗುತ್ತಿದ್ದವು. ನಿಸ್ಸಂಶಯವಾಗಿಯೂ ಅವರು ತುಂಬ ವಿದ್ವತ್ಪೂರ್ಣ ವ್ಯಕ್ತಿಯಲ್ಲದೆ ನಾನು ಸಂಧಿಸಿದ ಯಾವುದೇ ಸಾಧುವಿಗಿಂತಲೂ ಇವರ ರೀತಿ ಬೇರೆಯದೇ ಆಗಿತ್ತು. ಅಥರ್ವ ವೇದದಲ್ಲಿ ವಿವರಿಸಿರುವ ಈ ಅಘೋರವು ಒಂದು ಮಾರ್ಗವಾದರೂ ಯಾವೊಂದು ಗ್ರಂಥದಲ್ಲಿಯೂ ಮನುಷ್ಯ ಮಾಂಸವನ್ನು ತಿನ್ನಬೇಕೆಂದು ಉಲ್ಲೇಖಗೊಂಡಿರುವುದನ್ನು ನಾನು ಓದಿಲ್ಲ. ಹೆಣದ ಮಾಂಸವನ್ನು ತಿನ್ನುತ್ತಾ ಹೀಗೇಕೆ ನೀವು ಬದುಕುತ್ತಿದ್ದೀರಿ ಎಂದು ನಾನವರನ್ನು ಕೇಳಿದೆ. ಅವರು ಉತ್ತರ ನೀಡಿದರು, ಅದನ್ನು ಹೆಣ ಎಂದು ಯಾಕೆ ಕರಿತೀಯ? ಅದು ಮಾನವ ಜೀವಿಯಲ್ಲ, ಯಾರೂ ಬಳಸುತ್ತಿಲ್ಲದ ಒಂದು ವಸ್ತು. ನೀನು ಮಾನವ ಜೀವಿಯೊಂದಿಗೆ ಅದನ್ನು ಸಂಯೋಜಿಸುತ್ತಿದ್ದೀಯ. ಯಾರೊಬ್ಬರೂ ಈ ದೇಹವನ್ನು ಬಳಸುತ್ತಿಲ್ಲ, ಹಾಗಾಗಿ ನಾನು ಬಳಸುತ್ತಿದ್ದೇನೆ. ವಸ್ತು ಹಾಗೂ ಶಕ್ತಿಗಳೊಳಗಡೆ ಅಡಗಿರುವ ಮೂಲ ತತ್ವಗಳನ್ನು ಅನ್ವೇಷಣೆ ಮಾಡಲು ಪ್ರಯತ್ನ ಮಾಡುತ್ತಿರುವ ಒಬ್ಬ ಪ್ರಯೋಗನಿರತ ವಿಜ್ಞಾನಿ ನಾನು. ಒಂದು ರೂಪದ ವಸ್ತುವನ್ನು ಮತ್ತೊಂದು ರೂಪದ ವಸ್ತುವನ್ನಾಗಿ ನಾನು ಬದಲಾಯಿಸುತ್ತೇನೆ. ಪ್ರಕೃತಿಯ ಮಾತೆ ನನ್ನ ಶಿಕ್ಷಕಿ. ಆಕೆ ನಾನಾ ರೂಪಗಳನ್ನು ಮಾಡುತ್ತಾಳೆ. ನಾನು ಕೇವಲ ಅವಳ ನಿಯಮಾನುಸರಣೆ ಮಾಡಲು ಸುತ್ತಲಿನ ರೂಪಗಳನ್ನು ಬದಲಾಯಿಸುತ್ತೇನೆ. ನನ್ನಿಂದ ದೂರವಿರುವಂತೆ ಬೇರೆಯವರಿಗೆ ಆತ ಎಚ್ಚರಿಸಬಹುದೆಂಬ ಕಾರಣಕ್ಕೆ ಆ ಪಂಡಿತನಿಗೆ ಹಾಗೆ ಮಾಡಿದೆ. ನಾನು ಈ ಗವಿಯಲ್ಲಿ ಇರತೊಡಗಿ ಇದು 13ನೇ ವರ್ಷ. ಇವತ್ತಿನವರೆಗೆ ಯಾರೊಬ್ಬರೂ ಇಲ್ಲಿಗೆ ಬಂದು ನನ್ನನ್ನು ನೋಡಿಲ್ಲ. ನನ್ನ ಚಹರೆಯಿಂದಾಗಿ ಜನ ನನಗೆ ಹೆದರುತ್ತಾರೆ. ಹೆಣ ಮತ್ತು ಮೀನು ತಿಂದು ಬದುಕುತ್ತಿರುವ ಕೊಳಕ ನಾನು ಎಂದು ಅವರು ಭಾವಿಸಿದ್ದಾರೆ. ನಾನು ಅವರತ್ತ ಕಲ್ಲು ಬೀರುತ್ತೇನಾದರೂ ಯಾವತ್ತೂ ಯಾರಿಗೂ ಹೊಡೆದಿಲ್ಲ. ಅವರ ಬಾಹ್ಯ ನಡವಳಿಕೆ ಬಲು ಒರಟು. ಬೇಕಂತಲೇ ಅವರು ಹಾಗೆ ನಡೆದುಕೊಳ್ಳುವುದಾಗಿ ಹೇಳಿದರು. ಯಾಕೆಂದರೆ ಅವರ ಅನುಭವಕ್ಕೆ ಬಂದ ಹಾಗೆ ಯಾರೂ ಬಂದು ತೊಂದರೆ ಕೊಡುವುದಿಲ್ಲ. ಹಾಗಾಗಿ ಆಹಾರ ಮತ್ತು ಇನ್ನಿತರ ಅಗತ್ಯತೆಗಳಿಗಾಗಿ ಹಳ್ಳಿಗರ ಮೇಲೆ ತಾವು ಅವಲಂಬಿಸದೇ ಇರಬಹುದು. ಅವರು ಹುಚ್ಚರಲ್ಲ, ಆದರೆ ಜನರನ್ನು ದೂರ ಇಡಲು ಹಾಗೆ ನಟಿಸುತ್ತಿದ್ದರು. ಅವರ ಜೀವನ ವಿಧಾನ ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿತ್ತು. ಅವರು ಆ ಗುಹೆಯಲ್ಲಿ 21 ವರ್ಷಗಳ ಕಾಲ ಇದ್ದರಾದರೂ ಯಾವ ಹಳ್ಳಿಗನೂ ಯಾವತ್ತೂ ಅವರನ್ನು ಭೇಟಿ ಮಾಡಿಲ್ಲ. ಇಡೀ ರಾತ್ರಿ ನಾವು ಜೊತೆಯಲ್ಲಿದ್ದೆವು. ಈ ಅವಧಿಯಲ್ಲಿ ತಮ್ಮ ಅಘೋರ ಪಂಥದ ಬಗ್ಗೆ ಮಾತನಾಡುತ್ತಾ ನನಗೆ ತಿಳುವಳಿಕೆ ನೀಡಿದರು. ಈ ಮಾರ್ಗ ನನ್ನದಲ್ಲವಾದರೂ ಅಂಥ ಜೀವನ ವಿಧಾನವನ್ನು ಅವರು ಬದುಕಿದ್ದು ಯಾಕೆ ಹಾಗೂ ಅವರು ಸಾಧಿಸಿದ ಏನೆಲ್ಲವನ್ನೂ ಮಾಡಿದ್ದು ಯಾಕೆ ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲ ನನ್ನದು. ವಸ್ತುಗಳ ಒಂದು ರೂಪವನ್ನು ಮತ್ತೊಂದಕ್ಕೆ ಬದಲಾಯಿಸುವ ಶಕ್ತಿಯನ್ನು ಅವರು ಹೊಂದಿದ್ದರು. ಉದಾಹರಣೆಗೆ ಒಂದು ಕಲ್ಲನ್ನು ಸಕ್ಕರೆಯ ಅಚ್ಚಾಗಿ ಪರಿವರ್ತಿಸುವುದು ಇತ್ಯಾದಿ. ಇಂಥ ಅನೇಕ ವೈಚಿತ್ರಗಳನ್ನು ಮಾರನೇ ಬೆಳಿಗ್ಗೆ ಒಂದಾದ ಮೇಲೆ ಒಂದರಂತೆ ಮಾಡಿ ತೋರಿಸಿದರು. ಮರಳನ್ನು ಮುಟ್ಟುವಂತೆ ನನಗೆ ಹೇಳಿದರು. ಮುಟ್ಟಿದೆ. ಮರಳ ಕಣಗಳು ಬಾದಾಮಿ ಮತ್ತು ಗೋಡಂಬಿಗಳಾಗಿ ಪರಿವರ್ತಿತವಾದವು. ಈ ವಿಜ್ಞಾನದ ಬಗ್ಗೆ ಹಿಂದೆ ಕೇಳಿದ್ದು, ಅದರ ಮೂಲ ತತ್ವಗಳನ್ನು ತಿಳಿದಿದ್ದೆನಾದರೂ ಅಂಥ ಕತೆಗಳನ್ನು ನಂಬಿರಲಿಲ್ಲ. ನಾನು ಈ ಕ್ಷೇತ್ರವನ್ನು ಒಳಹೊಕ್ಕು ನೋಡಲಿಲ್ಲವಾದರೂ ಈ ವಿಜ್ಞಾನದ ನಿಯಾಮಕ ತತ್ವಗಳನ್ನು ಪೂರ್ಣವಾಗಿ ಒಳಹೊಕ್ಕು ನೋಡಿದೆ. ಮಧ್ಯಾಹ್ನ ನಾನು ಹೊರಡುವ ಮುಂಚೆ ಏನಾದರೂ ಸ್ವಲ್ಪ ಆಹಾರ ಸೇವಿಸಿ ಹೊರಡಬೇಕೆಂದು ಅಘೋರಿ ಬಾಬಾ ಒತ್ತಾಯಿಸಿದರು. ಈ ಸಲ ಅದೇ ಮಣ್ಣಿನ ಪಾತ್ರೆಯಿಂದ ಬೇರೆ ರೀತಿಯ ಸಿಹಿಯನ್ನು ಹೊರಕ್ಕೆ ತೆಗೆದರು. ತಂತ್ರವನ್ನು ಕುರಿತು ಗ್ರಂಥಗಳ ಬಗ್ಗೆ ಚರ್ಚೆ ಮಾಡುತ್ತಾ ಸದಾಕಾಲ ಇವರು ನನ್ನ ಜೊತೆ ತುಂಬ ಸೌಮ್ಯವಾಗಿಯೇ ಇದ್ದರು. ಅವರು ಹೇಳಿದರು, ಈ ವಿಜ್ಞಾನ ಮಾರ್ಗ ಅವಸಾನದ ಅಂಚಿನಲ್ಲಿದೆ. ವಿದ್ಯಾವಂತ ಮಂದಿ ಇದನ್ನು ಸಾಧನೆ ಮಾಡಬಯಸುವುದಿಲ್ಲ. ಹೀಗಾಗಿ ಈ ಜ್ಞಾನ ನೆನಪಿನಿಂದಲೂ ದೂರವಾಗುವ ಕಾಲ ಬರಬಹುದು. ಇದೆಲ್ಲ ಮಾಡುವುದರಿಂದ ಆಗುವ ಪ್ರಯೋಜನ ಏನು ಎಂದು ಕೇಳಿದೆ. ಅದಕ್ಕೆ ಅವರು ಹೇಳಿದರು, ನೀನು ಹೇಳ್ತಿರೋ ಪ್ರಯೋಜನ ಅನ್ನುವ ಮಾತಿನ ಅರ್ಥ ಏನು? ಇದೊಂದು ವಿಜ್ಞಾನ. ಇದನ್ನು ಉಪಶಮನಕಾರಿ ಉದ್ದೇಶಗಳಿಗೆ ಬಳಸಬಹುದು. ವಸ್ತುವನ್ನು ಶಕ್ತಿಯನ್ನಾಗಿ ಹಾಗೂ ಶಕ್ತಿಯನ್ನು ವಸ್ತುವನ್ನಾಗಿ ಬದಲಾಯಿಸಬಹುದು ಎಂಬ ಸಂಗತಿಯನ್ನು ಇತರ ವಿಜ್ಞಾನಿಗಳಿಗೆ ಹೇಳಬೇಕು. ವಸ್ತು ಮತ್ತು ಶಕ್ತಿಗಳನ್ನು ನಿಯಂತ್ರಿಸುವ ನಿಯಮ ಒಂದೇ. ಎಲ್ಲ ನಾಮರೂಪಗಳ ಹಿಂದೆ ಒಂದು ಸಂಯೋಜಕ ತತ್ವ ಅಡಗಿರುವುದು ಆಧುನಿಕ ವಿಜ್ಞಾನಿಗಳಿಗೆ ಇನ್ನೂ ಪೂರ್ಣವಾಗಿ ತಿಳಿದಿಲ್ಲ. ಈ ಅಂತರ್ಗತವಾದ ಜೀವನ ತತ್ವವನ್ನು ವೇದಾಂತ ಹಾಗೂ ಪ್ರಾಚೀನ ವಿಜ್ಞಾನಗಳು ಆವರಿಸಿವೆ. ಇರುವುದು ಒಂದೇ ಒಂದು ಜೀವನ ಶಕ್ತಿ. ಈ ವಿಶ್ವದಲ್ಲಿರುವ ಎಲ್ಲ ನಾಮರೂಪಗಳೂ ಕೂಡ ಅದರ ಬಗೆಗಳು ಅಷ್ಟೆ. ವಸ್ತುವಿನ ಎರಡು ರೂಪಗಳ ನಡುವಿನ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವೇನಲ್ಲ. ಯಾಕೆಂದರೆ ಎರಡರ ಮೂಲ ಒಂದೇ ಆಗಿದೆ. ನೀರು ಘನೀಭವಿಸಿದಾಗ ಅದನ್ನು ಮಂಜುಗೆಡ್ಡೆ ಎಂದು ಕರೆಯಲಾಗುತ್ತದೆ. ಅದು ಆವಿಯಾಗತೊಡಗಿದರೆ ಅದನ್ನು ಆವಿ ಅಥವಾ ಹಬೆ ಎನ್ನಲಾಗುತ್ತದೆ. ಚಿಕ್ಕ ಮಕ್ಕಳು ಈ ಮೂರೂ ಕೂಡ ಒಂದೇ ವಸ್ತುವಿನ ಮೂರು ರೂಪಗಳಲ್ಲದೆ ಸಾರಭೂತವಾಗಿ ಅವುಗಳ ಸಂಯೋಜನೆಯಲ್ಲಿ ಏನೂ ವ್ಯತ್ಯಾಸವಿಲ್ಲ ಎಂಬುದನ್ನೇ ತಿಳಿದಿಲ್ಲ.
ವ್ಯತ್ಯಾಸ ಇರುವುದು ಅವು ತಳೆಯುವ ರೂಪದಲ್ಲಿ ಮಾತ್ರ. ಇವತ್ತಿನ ವಿಜ್ಞಾನಿಗಳು ಮಕ್ಕಳ ಹಾಗೆ ಎಲ್ಲ ವಸ್ತುಗಳ ಹಿಂದಿರುವ ಏಕತೆಯನ್ನಾಗಲಿ ಇಲ್ಲವೇ ಅದನ್ನು ಒಂದು ರೂಪದಿಂದ ಮತ್ತೊಂದಕ್ಕೆ ಬದಲಾಯಿಸುವಂಥ ತತ್ವಗಳನ್ನಾಗಲಿ ಅವರು ಕೈಗೂಡಿಸಿಕೊಳ್ಳುವುದಿಲ್ಲ. ಭೌತಿಕವಾಗಿ ಅವರನ್ನು ಒಪ್ಪಿಕೊಂಡೆನಾದರೂ ಅವರ ಜೀವನ ವಿಧಾನವನ್ನು ನಾನು ಮೆಚ್ಚಲಿಲ್ಲ. ಮತ್ತೊಮ್ಮೆ ಭೇಟಿ ಮಾಡುವುದಾಗಿ ತಿಳಿಸಿ ವಿದಾಯ ಹೇಳಿ ಬಂದೆನಾದರೂ ಎಂದೂ ಆ ಅವಕಾಶ ಒದಗಲಿಲ್ಲ. ಭಯದ ಸ್ಥಿತಿಯಲ್ಲಿ ರಾತ್ರಿ ವೇಳೆಯಲ್ಲಿ ತನ್ನ ಊರಿಗೆ ಹೋದ ಪಂಡಿತರ ಹಣೆಬರಹದ ಬಗ್ಗೆ ಕುತೂಹಲಿಯಾದ ನಾನು ಅವರನ್ನು ನೋಡಲು ಹೋದೆ. ಸೋಜಿಗವೆಂದರೆ ಅವರು ಪೂರ್ಣವಾಗಿ ಪರಿವರ್ತನೆ ಹೊಂದಿದ್ದರಲ್ಲದೆ ಅಘೋರಿ ಬಾಬಾರನ್ನು ಅನುಸರಿಸುವ ಮತ್ತು ಅವರ ಶಿಷ್ಯರಾಗುವ ಆಲೋಚನೆ ಮಾಡುತ್ತಿದ್ದರು. ಬೋಲೋ ಸಬ್ ಸಂತ್ ಕಿ ಜೈ.